ಈ ಥರ ಮೊಟ್ಟೆ ಕೈಮಾ ಸಾರನ್ನ ನೀವೇನಾದರೂ ಒಮ್ಮೆ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಬೇಕು ಅಂತೀರಾ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ತುಂಬ ಪರ್ಫೆಕ್ಟಾಗಿ ಚೆನ್ನಾಗಿರುತ್ತೆ. ಮತ್ತು ಈ ಥರ ಮೊಟ್ಟೆ ಕೈಮಾ ಸಾರನ್ನ ನೀವು ಅನ್ನಕ್ಕಾದರೂ ಸರಿ, ಮುದ್ದೆಗೆ, ಚಪಾತಿಗೆ, ದೋಸೆಗೆ ಯಾವುದಕ್ಕಾದರೂ ಕೂಡ ಇದು ಒಳ್ಳೆ ಕಾಂಬಿನೇಷನು. ನೀವು ಒನ್ ಟೈಮ್ ಟ್ರೈ ಮಾಡಲೇಬೇಕು. ಮತ್ತೆ ಯಾಕೆ ಲೇಟ್ ಮಾಡೋದು, ಬನ್ನಿ ವೀಡಿಯೋನ ಶುರು ಮಾಡ್ಕೊಳ್ಳೋಣ. Welcome to Chandu Aduge. ಫಸ್ಟಿಗೆ ಬಂದು ನಾನು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಫಸ್ಟ್ ಬಂದು ನೀವು ಸ್ವಲ್ಪ ದೊಡ್ಡ ಕಡಾಯಿ ಇಟ್ಕೋಬೇಕು. ಅದು ಎಲ್ಲ ಕೈಮಾ ಉಂಡೆ ಎಲ್ಲ ನೀಟಾಗಿ ಬೇಯಬೇಕಲ್ವ, ದೊಡ್ಡದು ಕಡಾಯಿನ ಆರಿಸ್ಕೊಳ್ಳಿ. ಮತ್ತು ಚಕ್ಕೆ ಮತ್ತು ಲವಂಗನ ಸ್ವಲ್ಪ ಫ್ಲೇವರ್ಗೆ ಹಾಕ್ಕೊಂಡಿದ್ದೀನಿ. ಒಂದು ದಪ್ಪು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಎಣ್ಣೆನಲ್ಲಿ ಹಾಕ್ಕೊಳ್ಳೋಣ. ಒಂದು ಟೊಮೊಟೊ, ಹುಳಿ ಟೊಮೊಟೊನ ತೊಗೊಂಡಿದ್ನಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಕೂಡ ಫ್ರೈ ಮಾಡ್ಕೋಬೇಕು ನೀವು. ತೆಂಗಿನಕಾಯಿ ಇದು ನೀವು ನೋಡಿ ಎಷ್ಟು ಬೇಕು, ನೀವು ಕ್ವಾಂಟಿಟಿ ಸಾಂಬಾರು ಎಷ್ಟು ಮಾಡ್ಕೋತೀರ ಅಷ್ಟು ತೆಂಗಿನಕಾಯಿ ಅದು ಸ್ವಲ್ಪ ಗಟ್ಟಿ ಬರೋದಕ್ಕೆ ಹಾಕ್ಕೊಳ್ಳೋದು. ಅದನ್ನು ನಾನು ಸ್ವಲ್ಪ ಒಂದು ಬೌಲ್ ಹಾಕ್ಕೊಂಡಿದ್ದೀನಿ. ಎಲ್ಲದನ್ನು ಈ ಥರ ಫ್ರೈ ಮಾಡ್ಕೊಳ್ಳಿ. ಫುಲ್ಲು ಫ್ರೈ ಏನು ಬೇಡ, ಸ್ವಲ್ಪ. ಅದ್ರ ಜೊತೆಗೆ ಸ್ವಲ್ಪ ಅರ್ಶಿನದ ಪುಡಿ, ಒಂದು ಚಿಟಿಕೆ ಅರ್ಶಿನದ ಪುಡಿ ಹಾಕ್ಕೊಂಡಿದ್ದೀನಿ, ಅಡುಗೆ ಅರ್ಶಿನ. ನೋಡಿ ಈ ಥರ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಕಡಲೆ, 1 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಫ್ಲೇವರ್ಗೆ. ಮತ್ತು ಇದು ಹೋಮ್ ಮೇಡೆ ಸಾಂಬಾರು ಪೌಡರ್ನ ತೊಗೊಂಡಿದ್ದೆ, ಒಂದೆರಡರಿಂದ 3 ಸ್ಪೂನು ತೊಗೊಂಡಿದ್ದೀನಿ. ನೀವು ಹೋಮ್ ಮೇಡಾದರೂ ತೊಗೊಳ್ಳಿ, ಇಲ್ಲ ಅಂಗಡಿನಲ್ಲಿ ಬರುತ್ತಲ್ಲ ಅದನ್ನಾದರೂ ಕೂಡ ಸೇರಿಸ್ಕೋಬೋದು. ಅದು ಸಾಂಬಾರು ಪೌಡರು 3 ಟೇಬಲ್ ಸ್ಪೂನಷ್ಟು ನಾನು ಸಾಂಬಾರನ್ನ ತೊಗೊಂಡಿದ್ದೀನಿ, ಪೌಡರ್ನ ಹಾಕ್ಕೊಂಡಿದ್ದೀನಿ ನೋಡಿ. ಅದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀವಿ 1 ಟೇಬಲ್ ಸ್ಪೂನು. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಶುಂಠಿ ಇಲ್ಲ ಬೆಳ್ಳುಳ್ಳಿನೂ ಬಿಡಿಸಿ ಹಾಕ್ಕೋಬೋದು. ಅದೆಲ್ಲದನ್ನು ಕೂಡ ನಾನೀಗ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಪೇಸ್ಟ್ ಈ ಥರ ನೀಟಾಗಿ ಹಾಕಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಈ ಥರ ಆಗುತ್ತೆ ನೋಡಿ. ಈಗ ಅದೇ ಬಾಣಲಿನಲ್ಲೇ ಮತ್ತು ಆಯಿಲ್ನ ಹಾಕ್ಕೊಳ್ಳೋಣ. ಒಂದು 3 ಟೇಬಲ್ ಸ್ಪೂನ್ ಆಯಿಲ್ನ ಹಾಕ್ಕೊಳ್ಳೋಣ. ನಾನು ಹೇಳಿದ್ನಲ್ವ, ಕಡಾಯಿ ಸ್ವಲ್ಪ ದೊಡ್ಡದಾಗಿದ್ದರೆ ಕೈಮಾ ಉಂಡೆ ಅದು ಬೇಯೋದಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಕಡಾಯಿ ದೊಡ್ಡದಾಗಿರೋದು ತೊಗೊಳ್ಳಿ. ಈರುಳ್ಳಿ ಹಾಕ್ಕೊಳ್ಳೋಣ. ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ಲೇವರ್ಗೆ ಈರುಳ್ಳಿನ ಸ್ವಲ್ಪ ಸಣ್ಣದಾಗಿ ಹೆಚ್ಕೊಳ್ಳಿ ಒಗ್ಗರಣೆಗೆ ನೋಡಿ. ಈ ಥರ ಸ್ವಲ್ಪ ಹಾಫ್ ಬಾಯ್ಲ್ ಫ್ರೈ ಆದರೆ ಸಾಕು. ನೆಕ್ಸ್ಟ್ ಅದಕ್ಕೆ ನಾವು ರುಬ್ಕೊಂಡು ಇಟ್ಕೊಂಡಿದ್ನಲ್ಲ ಆ ಸಾಂಬಾರು, ಅದನ್ನು ಖಾರನ ಆ್ಯಡ್ ಮಾಡ್ಕೊಳ್ಳೋಣ ನೋಡಿ. ಅದು ಸ್ವಲ್ಪ ಫ್ರೈ ಆಗಬೇಕು. ಆಲ್ರೆಡಿ ನಾವು ಫ್ರೈ ಮಾಡಿಕೊಂಡೇ ರುಬ್ಕೊಂಡಿದ್ದೀನಲ್ವ, ಹಾಗಾಗಿ ಸ್ವಲ್ಪ ಫ್ರೈ ಆದರೆ ಸಾಕು. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಸ್ವಲ್ಪ ತೆಳ್ಳಗೆ ಇರಬೇಕಿದು. ನಾವು ಚಿಕನ್ ಸಾಂಬಾರೆಲ್ಲ ಮಾಡ್ತೀವಲ್ವ, ಚಿಕನ್ ಸಾಂಬಾರು ಮಾಡೋ ಥರ ಆ ಥರ ನೀವು ಸ್ವಲ್ಪ ತೆಳ್ಳಗೆನೆ ಮಾಡ್ಕೊಳ್ಳಿ. ಆ ತೆಳ್ಳಗೆ ಮಾಡಿದ್ರೆ ಅದು ಕೈಮಾ ಉಂಡೆ ಹಾಕಿದ್ಮೇಲೆ ಸ್ವಲ್ಪ ಬೇಯುತ್ತಲ್ವ. ನೀವು ನೋಡಿ ಈ ಥರ ಇಷ್ಟು ತೆಳ್ಳಗಾದರೆ ಸಾಕು. ತೀರಾ ತೆಳ್ಳಗೂ ಆಗಬಾರ್ದು, ತೀರಾ ಗಟ್ಟಿಗೂ ಆಗಬಾರ್ದು. ಈ ಥರ ಮೀಡಿಯಮ್ಮಾಗಿ ನೀವು ಮಾಡ್ಕೊಳ್ಳಿ ನೋಡಿ. ಈ ಥರ ಇದು ನೀಟಾಗಿ ಈಗ ಆಗಿದೆ. ಅದಕ್ಕೆ ಸ್ವಲ್ಪ ಉಪ್ಪಿನ ಪುಡಿನ ನಾನು ಸೇರಿಸ್ಕೊತಿದ್ದೀನಿ.
ನೋಡಿ, 1.5 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡು ಮತ್ತೆ ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಅದು ನೀಟಾಗಿ ಬೇಯಬೇಕು. ಇದೆಲ್ಲ ನಾವು ಸಾಂಬಾರೆಲ್ಲ ರೆಡಿ ಆಗೋ ಅಷ್ಟರಲ್ಲಿ ನಾವು ಕೈಮಾಗೆ ಒಂದು ಕಡೆ ರೆಡಿ ಮಾಡ್ಕೋಬೋದು. ಅದಕ್ಕೆ ನಾನು ಫಸ್ಟ್ಗೆ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಉಪ್ಪು ಹಾಕಿದ್ಮೇಲೆ ಒಂದು ಸಲ ತಿರುಗಿಸ್ಬಿಡಿ, ಅದು ಉಪ್ಪೆಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ. ಈ ಕೈಮಾದೆಲ್ಲ ನೀಟಾಗಿ ಸಾಂಬಾರೆಲ್ಲ ರೆಡಿ ಆಗೋ ಅಷ್ಟರಲ್ಲಿ ನಾವು ಕೈಮಾಗೆ ರೆಡಿ ಮಾಡ್ಕೊಳ್ಳೋಣ. ಇದು ಒಂದು ಲಿಡ್ ಕ್ಲೋಸ್ ಮಾಡಿಬಿಡಿ, ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೋಡಿ, 3 ಮೊಟ್ಟೆನ ನಾನು ಬೇಯಿಸಿ ಇಟ್ಕೊಂಡಿದ್ದೆ. ಬೇಯಿಸಿ ಇಟ್ಕೊಂಡಿರೋ 3 ಮೊಟ್ಟೆನ ಈ ಥರ ತುರ್ಕೋಬೇಕು. ನೀವು ಕೊಬ್ಬರಿ ತುರಿಯೋದು ಇರುತ್ತಲ್ಲ, ಅದರಲ್ಲಿ ತುರ್ಕೊಳ್ಳಿ. ಈ ಥರ ತುರ್ಕೊಂಡು ಇಟ್ಕೊಂಡು 3 ಮೊಟ್ಟೆನ ತೊಗೊಂಡಿದ್ದೆ. ಮತ್ತು ಇದು ಖಾರ ರುಬ್ಕೊಂಡಿದ್ನಲ್ಲ ಸಾಂಬಾರಿಗೆ, ಅದನ್ನೇ ನಾನು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. 3 ಟೇಬಲ್ ಸ್ಪೂನಷ್ಟು ಖಾರ ಹಾಕ್ಕೊಂಡಿದ್ದೀನಿ. ಮತ್ತು ಸಣ್ಣದಾಗಿ ಈರುಳ್ಳಿ ಹೆಚ್ಚಿಟ್ಕೋಬೇಕು. ಒಂದು ಸಣ್ಣದಾಗಿ ಈರುಳ್ಳಿನ ನೋಡಿ ತುಂಬ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ, ಅದನ್ನು ಸೇರಿಸ್ಕೊಳ್ಳಿ. ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಈರುಳ್ಳಿ ಹಾಕಿದ್ರೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ, ನಿಮ್ಮ ಮಧ್ಯೆ ಮಧ್ಯೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಮತ್ತು ಒಂದು ಎಗ್ನ ಹಾಕೋತಿದ್ದೀನಿ. ನೋಡಿ, ಒಂದು ಮೊಟ್ಟೆನೇ ಹಿಂಗೆ ಒಡೆದು ಇಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ಕೊತಿದ್ದೀನಿ. ಅದಕ್ಕೆ ನೀರನ್ನೇನು ಆ್ಯಡ್ ಮಾಡೋಂಗಿಲ್ಲ, ನೀವು ಮೊಟ್ಟೆ ಹಾಕ್ಕೊಂಡಿದ್ದೀರಲ್ವ ಅದರಲ್ಲೇ ಸೇರಿಸ್ಕೋಬೇಕು. ಇದು ಹುರ್ಗಡ್ಲೆ ಪುಡಿ ಮಾಡಿ ಇಟ್ಕೊಂಡಿರೋದು. ಹುರ್ಗಡ್ಲೆನ ಒಂದು ಬೌಲಷ್ಟು ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೆ ಮಿಕ್ಸಿನಲ್ಲಿ. ಅದನ್ನು ಕೂಡ ಒಂದು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ನೀವು ನೋಡ್ಕೊಳ್ಳಿ, ಅದು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಏನಾದ್ರು ತೆಳು ಅನಿಸಿದ್ರೆ ಮತ್ತೆ ನೀವು ಹಾಕ್ಕೊಳ್ಳಿ. ಇಲ್ಲ ನೀವು 2 ಟೇಬಲ್ ಸ್ಪೂನ್ಗೆ ಅದು ಕರೆಕ್ಟ್ ಆಯಿತು ಅಂದರೆ ಪರವಾಗಿಲ್ಲ. ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ ಟೇಸ್ಟಿಗೆ. ನಾವು ಸಾಂಬಾರಿಗೂ ಕೂಡ ಸಾಲ್ಟ್ ಹಾಕಿದ್ದೀನಿ. ಇಲ್ಲಿ ಇದು ಕೈಮಾ ಉಂಡೆಗೆಲ್ಲ ಉಪ್ಪು ಖಾರ ಹಿಡಿಬೇಕಲ್ವಾ, ಅದನ್ನೆಲ್ಲ ಹಾಕ್ಕೊಂಡು ಈಗ ನೀಟಾಗಿ ನೀರೇನು ಹಾಕಬೇಡಿ. ನೋಡಿ, ಇದರಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಸಾಂಬಾರೆಲ್ಲ ಪರ್ಫೆಕ್ಟಾಗಿ ಎಣ್ಣೆ ಎಲ್ಲ ಮೇಲೆ ಬಂದಿದೆ, ಇದೆಲ್ಲ ನೀಟಾಗಿ ಬೆಂದಿದೆ. ಇವಾಗ ನಾನು ಅದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಸಾಂಬಾರು ಈಗ ರೆಡಿಯಾಗಿದೆ. ನೋಡಿ, ಈ ಥರ ಸೇಮ್ ಇದು ಚಿಕನ್ ಸಾಂಬಾರು ಥರನೇ ಆಗುತ್ತೆ. ನೀವು ಚಿಕನ್ ಸಾಂಬಾರು ಮಾಡ್ತೀರಲ್ವ ಅದೇ ಥರ ಈ ಥರ ಹುರ್ಕೊಂಡು ಮಾಡಿದ್ರೆ ಟೇಸ್ಟ್ ಡಬಲ್ ಆಗುತ್ತೆ. ನಾನೆಲ್ಲ ಮುಂಚೆನೇ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಲ್ಲ, ನೀವು ಈ ಥರ ಒಂದು ಟೈಮ್ ಟ್ರೈ ಮಾಡಿದ್ರೆ ಚಿಕನ್ ಸಾಂಬಾರಿಗಿಂತ ಇದು ಡಬಲ್ ಟೇಸ್ಟ್ ಕೊಡುತ್ತೆ. ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಸೇಮು ನೀವು ಚಿಕನ್ ಮಟನ್ ಏನು ತಿಂತೀರಾ ಅದೇ ಥರ ಬರುತ್ತೆ. ನೋಡಿ, ಈಗ ಎಲ್ಲ ಪರ್ಫೆಕ್ಟಾಗಿ ಆಗಿದೆ. ನಾನು ಈ ಥರ ಅದೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದನ್ನ ನೀವು ಯಾವ ಸೈಜಲ್ಲಾದರೂ ಸರಿ ಅದು ಬಾಲ್ನ ಈ ಥರ ಬಾಲ್ ಥರ ಮಾಡಿ ಇಟ್ಕೊಳ್ಳಿ. ನೋಡಿ, ಅದು ಒಂದಕ್ಕೊಂದು ಅಂಟಬಾರ್ದು, ಆ ಥರ ಸ್ವಲ್ಪ ಡಿಸ್ಟೆನ್ಸಲ್ಲಿ ಕೀಮಾ ಉಂಡೆನೆಲ್ಲ ನಾವು ದೂರ ದೂರ ಹಾಕೋಬೇಕು. ಅದಕ್ಕೆ ಸ್ವಲ್ಪ ಅಗಲವಾಗಿರೋ ಪಾತ್ರೆನ ನೀವು ಇಟ್ಕೋಬೇಕು. ಆವಾಗ ಅದೆಲ್ಲ ಒಂದಕ್ಕೊಂದು ಅಂಟ್ದಂಗೆ ನೀಟಾಗಿ ಬೇಯುತ್ತೆ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ದೂರಕ್ಕೆ ಒಂದೊಂದೇ ನೀಟಾಗಿ ಹಾಕೋಬೇಕು. ಸ್ವಲ್ಪ ಮುಳುಗೋ ಥರ ಇರಬೇಕು ಸಾಂಬಾರು. ನೀವು ಮಾಡ್ಕೋಬೇಕಾದ್ರೆ ನೋಡ್ಕೊಳ್ಳಿ, ನೀರೆಲ್ಲ ಸಾಂಬಾರು ಎಲ್ಲ ಹಾಕೋಬೇಕಾದ್ರೆ ಅದು ಕೀಮಾ ಉಂಡೆ ಸ್ವಲ್ಪ ಮುಳುಗೋ ಥರ ಇರಬೇಕು, ಆವಾಗ ಚೆನ್ನಾಗಿ ಬೇಯುತ್ತೆ. ಲೋ ಫ್ಲೇಮಲ್ಲಿ ಮರಿಬೇಡಿ, ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಅದು ಲೋ ಫ್ಲೇಮಲ್ಲೇ ನೀವು ಬೇಯಿಸ್ಕೊಂಡ್ರೆ ಅದು ಪರ್ಫೆಕ್ಟಾಗಿ ಆಗಿದೆ ಅಂದರೆ ಕೀಮಾ ಉಂಡೆ ಈ ಥರ ನೋಡಿ ಮೇಲೆ ತೇಲಿ ಬರುತ್ತೆ. ಈಗ ಪರ್ಫೆಕ್ಟಾಗಿ ಆಗಿದೆ ಮೊಟ್ಟೆ ಕೀಮಾ. ನೋಡಿ, ಈ ಥರ ಪರ್ಫೆಕ್ಟಾಗಿ ಆಗಿದೆ ಅಂದರೆ ಮೇಲೆ ತೇಲಿ ಬರ್ತಿದೆ ಅಂದರೆ ಆಗಿದೆ. ಇವಾಗ ಕೀಮಾ ಉಂಡೆ ತಯಾರಾಗಿದೆ. ನೋಡಿ, ಈ ಥರ ತುಂಬ ಈಸಿಯಾಗಿ ನೀವು ಮನೆಯಲ್ಲೇ ಮೊಟ್ಟೆ ಕೀಮಾನ ಆರಾಮಾಗಿ ಮಾಡ್ಕೋಬೋದು. ನೀವು ಕೂಡ ಒನ್ ಟೈಮ್ ಟ್ರೈ ಮಾಡಿ, ಮತ್ತು ಹೇಗಿತ್ತು ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಮ್ಮ ಚಾನಲ್ Chandu Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.